ನಿನ್ನೆ ಎಲ್ಲಮ್ಮನ ದರ್ಶನ, ಇವತ್ತು ಕಪಿಲೇಶ್ವರನ ದರ್ಶನ. CT Ravi temple run ಮಾಡ್ತಾ ಇದ್ದಾರೆ. ಈ ಮುಖಾಂತರ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಏನೋ ಸಂದೇಶ ರವಾನಿಸ್ತಾ ಇದ್ದಾರೆ ಅಂತ. ಒಂದಾದ ಮೇಲೆ ಒಂದು ದೇವರ ದರ್ಶನ ಮಾಡ್ತಾ ಇದ್ದಾರೆ. ನೀವು ನನಗೆ ಅಂದಿಲ್ಲ ಅಂದರೆ ಬನ್ನಿ, ಆಣೆ ಪ್ರಮಾಣ ಮಾಡಿ ಅಂತ ಸಚಿವೆ ಸವಾಲು ಹಾಕಿದ್ರು, ಧರ್ಮಸ್ಥಳಕ್ಕೆ ಬನ್ನಿ ಅಂತ. ಇದಕ್ಕೆ CT Ravi ಏನು ಮಾತಾಡಿರಲಿಲ್ಲ. ತಮ್ಮ ಪಾಡಿಗೆ ತಾವು ದೇಗುಲ ದರ್ಶನ ಮಾಡ್ತಾ ಇದ್ದಾರೆ. ಸವದತ್ತಿ ಎಲ್ಲಮ್ಮನ ದೇಗುಲ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಭಕ್ತರು ಬರುವಂಥ ದೇಗುಲ ಇದು. ಅಲ್ಲಿಗೆ CT Ravi ಭೇಟಿ ಕೊಟ್ಟಿರೋದು. ಘಟನೆ ನಡೆದು 2 ತಿಂಗಳ ನಂತರ ಬೆಳಗಾವಿಗೆ ಬಂದಿದ್ದಾರೆ CT Ravi. ಕಪಿಲೇಶ್ವರನ ದರ್ಶನವನ್ನು ಮಾಡ್ತಾರೆ ಇವತ್ತು. ಬನ್ನಿ, ನಮ್ಮ ಪ್ರತಿನಿಧಿ ಸಹದೇವ್ ಮಾನೆ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಸಹದೇವ್, ಬಹಳ ಗಮನಿಸಬೇಕಾದಂಥ ಸಂಗತಿ, ಇದೊಂದು ದೊಡ್ಡ ಮಟ್ಟದಲ್ಲಿ ಸದ್ದಾಗಿತ್ತು, ಸುದ್ದಿಯಾಗಿತ್ತು. ಯಾಕಂದರೆ ತೀರಾ ಸದನದಲ್ಲಿ ನಿಂತ್ಕೊಂಡು ಒಬ್ಬ ಸಚಿವೆಗೆ ಹಿಂಗೆಲ್ಲ ಮಾತಾಡಲಿಕ್ಕೆ ಸಾಧ್ಯನಾ ಅಂತ. ಇದಕ್ಕೆ ಸಂಬಂಧಪಟ್ಟಂಗೆ ಈ ದೂರುಗಳು ಕೂಡ ದಾಖಲಾಗಿವೆ, ಜೊತೆಗೆ ಆರೋಪ ಪ್ರತ್ಯಾರೋಪಗಳೆಲ್ಲವೂ ಕೂಡ ಬರ್ತಾ ಇವೆ. ಅದು ಒಂದು ಭಾಗ. ಇನ್ನೊಂದು ಭಾಗ ಈ ಆಣೆ ಪ್ರಮಾಣದ್ದು. ಬನ್ನಿ, ನೀವೇನಾದರೂ ಹಂಗೆ ಅಂದಿಲ್ಲ ಅನ್ನೋದಾದರೆ ನೀವು ಧರ್ಮಸ್ಥಳದ ಮಂಜುನಾಥನ ಎದುರುಗಡೆ ಆಣೆ ಮಾಡಿ ಅಂತ ಸಚಿವೆ ಸವಾಲು ಹಾಕಿದ್ರು. ಈಗ ಅದರ ಮುಂದುವರೆದ ಭಾಗ ಏನು ಅಂತಂತಂದರೆ, CT Ravi ನಿನ್ನೆ ಸವದತ್ತಿ ಎಲ್ಲಮ್ಮನ ದರ್ಶನ ಮಾಡಿದ್ರು, ಇವತ್ತು ಕಪಿಲೇಶ್ವರನ ದರ್ಶನ ಮಾಡ್ತಾ ಇದ್ದಾರೆ. ಏನು ಕಾರಣ ಏನು?
ಹೌದು ರಂಗನಾಥ್, ಏನು ಬೆಳಗಾವಿಯ ನಡೆದಂತಹ ಅಧಿವೇಶನದಲ್ಲಿ CT Ravi ಅವರು ಏನು ಪದ ಬಳಕೆ ಮಾಡಿದ್ರು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಚರ್ಚೆಗಳಾಗಿದ್ದವು. ಇದಾದ ಬಳಿಕ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು MLC CT Ravi ಅವರ ನಡುವೆ ಕೂಡ ವಾಗ್ಯುದ್ಧವೇ ನಡೆದಿತ್ತು. ಇದೆಲ್ಲದರ ಬೆಳವಣಿಗೆ ಮಧ್ಯೆ CT Ravi ಅವರಿಗೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಒಂದು ಸವಾಲನ್ನು ಹಾಕಿದ್ರು. ಕುಟುಂಬ ಸಮೇತರಾಗಿ ನೀವು ಬಂದು ಧರ್ಮಸ್ಥಳದ ಮಂಜುನಾಥೇಶ್ವರ ಸನ್ನಿಧಾನದಲ್ಲಿ ಆಣೆ ಮಾಡಿ ಅನ್ನುವಂಥ ಮಾತನ್ನ ಹೇಳಿದ್ರು. ಆದ್ರೆ ಈ ಒಂದು ವಿಚಾರದಲ್ಲೂ ಕೂಡ ಏನು CT Ravi ಅವರು ಯಾವುದೇ ಪ್ರತಿಕ್ರಿಯೆ ಕೊಟ್ಟಿರಲಿಲ್ಲ. ಆದ್ರೆ ಈಗ 2 ತಿಂಗಳ ಬಳಿಕ ಬೆಳಗಾವಿಗೆ ಬಂದಿರುವಂತದ್ದು ಕೇವಲ ಬರುವುದಷ್ಟೇ ಅಲ್ಲ, ಇಲ್ಲಿ ಟೆಂಪಲ್ ರನ್ ಮಾಡ್ತಾ ಇರುವಂತದ್ದು ಕೂಡ ವಿಶೇಷ. ಅದರಲ್ಲೂ ಮುಖ್ಯವಾಗಿ ಇದೇ ಮೊದಲೇ ಬಾರಿಗೆ ತಮ್ಮ ಪತ್ನಿಯನ್ನು ಕೂಡ CT Ravi ಅವರು ಕರೆದುಕೊಂಡು ಬಂದಿದ್ದಾರೆ. ನಿನ್ನೆ ಅಷ್ಟೇ ಸವದತ್ತಿ ಯಲ್ಲಮ್ಮ ದೇವಿ ದರ್ಶನ ಕೂಡ ಪಡೆದುಕೊಂಡಿದ್ದಾರೆ. ಅಲ್ಲೂ ಕೂಡ ವಿಶೇಷ ಪೂಜೆಯನ್ನ ಸಲ್ಲಿಸಿರುವಂತದ್ದು. ಇದಾದ ಬಳಿಕ ಇವತ್ತು ಕಪಿಲೇಶ್ವರ ದೇವರ ದರ್ಶನವನ್ನ ಪಡೆದುಕೊಂಡು ಅಲ್ಲೂ ಕೂಡ ರುದ್ರಾಭಿಷೇಕ ಮಾಡಿಸುವುದರ ಮೂಲಕ ಏನು ತಾವೇನು ಹರಕೆ ಕಟ್ಕೊಂಡಿದ್ದೀವಿ ಅದನ್ನ ಹರಕೆ ತೀರಿಸುವಂತ ಕೆಲಸವನ್ನ ಮಾಡಿದ್ದೇವೆ ಅನ್ನುವಂತ ಮಾತನ್ನ CT Ravi ಅವರು ಹೇಳಿರುವಂತದ್ದು. ಇಲ್ಲಿ ಮುಖ್ಯವಾಗಿ ಒಂದು ಸಂದೇಶವನ್ನ ಕೊಡೋಕೆ CT Ravi ಅವರು ಹೊರಟಿದ್ದಾರೆ ಅನ್ನುವಂತ ಅನುಮಾನ ಕೂಡ ಮೂಡ್ತಾ ಇರುವಂತದ್ದು. ಯಾಕಂದ್ರೆ ಆ ಆಣೆ ಪ್ರಮಾಣ ಮಾಡಿದಂತಹ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಅವರ ತವರು ಜಿಲ್ಲೆಗೆ ಬಂದು ಇಲ್ಲಿ ವಿಶೇಷ ಪೂಜೆಗಳನ್ನ ಮಾಡುವುದರ ಮೂಲಕ, ಟೆಂಪಲ್ ರನ್ ಮಾಡುವುದರ ಮೂಲಕ ಒಂದು ಸ್ಪಷ್ಟ ಸಂದೇಶ ಕೊಡೋಕೆ CT Ravi ಅವರು ಮುಂದಾದ್ರ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಈಗಾಗಲೇ ಚರ್ಚೆಗಳು ನಡೀತಾ ಇರುವಂತದ್ದು ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.